ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ನಾವು ಏನು ಮಾಹಿತಿ ತಿಳ್ಕೊಳ್ಳೋಣಪ್ಪ ಅಂದರೆ, ಪಿ ಎಮ್ ಕಶ್ಮ ಪಿ ಎಮ್ ವಿಶ್ವಕರ್ಮದಲ್ಲಿ ಭಾಳಷ್ಟು ಜನ ಈಗಾಗಲೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸಿದ್ದೀರಿ ಹಾಗೂ ಸಲ್ಲಿಸಿ ಸಲ್ಲಿಸಿದ ಕೆಲವೊಬ್ಬರು ಪಿ ಎಮ್ ವಿಶ್ವಕರ್ಮಕ್ಕೆ ಟ್ರೈನಿಂಗ್ ಹೋದವರು ಅಮೌಂಟ್ ಜಮಾ ಆಗಿಲ್ಲ ಅನ್ನುವ ಒಂದು comment comment ಕೂಡ ಭಾಳಷ್ಟು ಜನ ನನಗೆ ತಿಳಿಸಿದ್ದಾರೆ. ಆ ಕಮೆಂಟಿನ ಬಗ್ಗೆ ಇವತ್ತು ಯಾಕೆ ಅವ್ರ ಅಕೌಂಟಿಗೆ ಅಮ್ಮ ಅಮೌಂಟ್ ಜಮಾ ಆಗಿಲ್ಲ ಅನ್ನೋದು ಇವತ್ತು ಇವತ್ತಿನ ದಿನ ವಿಡಿಯೋ ಇರುತ್ತೆ. ಸೊ ಯಾರು ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ವಿಡಿಯೋನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಿಮಗೆ ನೀವು ಅಕೌಂಟನ್ನು ಕೊಟ್ಟಿರ್ತೀರಲ್ಲ P M Vishwakarma online application ಹಾಕುವಾಗ ಹಾಕುವಾಗ ನಿಮಗೆ ಯಾವ ಒಂದು ಅಕೌಂಟ್ ನಂಬರ್ ಕೊಟ್ಟಿದ್ದೀರಿ ಅಂತ ಚೆಕ್ ಮಾಡ್ಕೊಳ್ಳಿ. ತದನಂತರ ಏನಪ್ಪ ಅಂದರೆ ಆ ಒಂದು ಅಕೌಂಟ್ ನಂಬರ್ಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ಲ ಅದನ್ನು ನೋಡ್ಕೊಳ್ಳಿ. ಇನ್ನೊಂದೇನಪ್ಪ ಅಂದರೆ N P C I N P C I ಆಗಿದೆ ಇಲ್ಲ ಅಂತ ನೋಡ್ಕೊಳ್ಳಿ. ಇವೆರಡೂ ಆಗಿಲ್ಲಪ್ಪ ಅಂದರೆ ನೀವು ದಯವಿಟ್ಟು ನಿಮ್ಮ ಹತ್ತಿರದ ನಿಮ್ಮ ಯಾವ ಒಂದು ಬ್ರ್ಯಾಂಚ್ ಇರುತ್ತೆ ಆ ಬ್ರ್ಯಾಂಚಿಗೆ ಭೇಟಿ ಕೊಟ್ಟು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಪ್ಯಾನ್ ಕಾರ್ಡ್ ಕೊಟ್ಬಿಟ್ಟು ಇ ಕೆ ವೈ ಸಿ ಮಾಡಿಸಿ. ಮಾಡಿಸಿದ ಮೇಲೆ ನಿಮಗೆ ತಪ್ಪದೇ ಅಕೌಂಟ್ ತಪ್ಪದೇ ಟ್ರೈನಿಂಗ್ ಅಮೌಂಟ್ ಜಮಾ ಆಗುತ್ತೆ. ಇಲ್ಲ ಜಮಾ ಆಗಿಲ್ಲ ಅನ್ನೋರು ಈ ರೀತಿ ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ಏನಪ್ಪ ಅಂದರೆ ಪಿ ಎಮ್ ವಿಶ್ವಕರ್ಮದಲ್ಲಿ ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಟ್ರೈನಿಂಗ್ ಮುಗಿದ ಮೇಲೆ ಟ್ರೈನಿಂಗ್ ಸರ್ಟಿಫಿಕೇಟ್ಗೂ ಕೊಡ್ತಾರೆ ಸ್ನೇಹಿತರೆ. ತಪ್ಪದೇ ನೀವು ಕೇಳಿಬಿಟ್ಟು ತೊಗೋಬೇಕು. ಟ್ರೈನಿಂಗ್ ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ಇರುತ್ತೆ. ನೀವು ಮುಂದಿನ ದಿನಗಳಲ್ಲಿ ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಬಂದರೆ ನೀವು ನಿಮ್ಮ ಒಂದು ಬ್ರ್ಯಾಂಚ್ ಅಕೌಂಟ್ ಏನು ಕೊಟ್ಟಿರ್ತೀರಿ ಅಲ್ಲಿಗೆ ಹೋಗಿ ಲೋನ್ಗೆ ಲೋನನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಅದೇ ರೀತಿ ನೀವು ಪಿ ಎಮ್ ವಿಶ್ವಕರ್ಮದಲ್ಲಿ ಏನು ಈಗ ಸದ್ಯ ಹಾಕಿರೋರು ಟೂಲ್ ಕಿಟ್ಟನ್ನು ನೀವು ಸಬ್ಮಿಟ್ ಮಾಡಿರಲ್ಲ. ಸ ದಯವಿಟ್ಟು ಈ ಥರ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಈ ಟೂಲ್ ಕಿಟ್ ಯಾವ ರೀತಿ ಸದ್ಯ ಯಾರು ಟ್ರೈನಿಂಗ್ ಹೋಗಿಲ್ಲ ಅಥವಾ ಟ್ರೈನಿಂಗ್ ಹೋಗಿ ಬಂದ ಮೇಲೇನು ನೀವು ಟೂಲ್ ಕಿಟ್ಗೆ ಅಪ್ಲೈ ಮಾಡಿಲ್ಲ ಅನ್ನೋರು ಈ ಥರ ನೀವು ನೋಡಿ ಇಲ್ಲಿ ಟೂಲ್ ಕಿಟ್ ಯಾ ನಿಮಗೆ ಇಷ್ಟವಾದಂಥ ಟೂಲ್ ಕಿಟ್ಟನ್ನು ನೀವು ಚಾಯ್ಸ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಇರುತ್ತೆ ಪ್ರೊಸೆಸ್ಸು. ಕೆಲವೊಬ್ರದ್ದು ಇನ್ನೂ ಇಷ್ಟು ದಿನಗಳಾದರೂ ಪೆಂಡಿಂಗ್ ಇದೆ. ಆ ಪೆಂಡಿಂಗ್ ಇರ್ತಕ್ಕಂಥ ಪಿ ಎಮ್ ವಿಶ್ವಕರ್ಮದ ಒಂದು ಅಪ್ಲಿಕೇಶನ್ ಯಾವ ರೀತಿಯಲ್ಲಿ ಅಪ್ರೂವಲ್ ಆಗುತ್ತೆ ಅನ್ನೋದಕ್ಕೆ ನೀವು ಏನು ಮಾಡಿ ಸ್ನೇಹಿತರೆ, ಪಿ ಎಮ್ ವಿಶ್ವಕರ್ಮ ನಿಮ್ಮ ಲಾಗಿನ್ನಲ್ಲಿ ಓಪನ್ ಮಾಡಿಕೊಳ್ಳಿ. ನಿಮ್ಮ ಲಾಗಿನ್ನಲ್ಲಿ ಓಪನ್ ಮಾಡಿಕೊಂಡಾಗ ನಿಮಗೆ ಅಲ್ಲಿ ಎಡಿಟ್ ಆಪ್ಷನ್ ಅಂತ ಬರುತ್ತೆ. ಆ ಎಡಿಟ್ ಆಪ್ಷನ್ನಲ್ಲಿ ಅಂತ ಬಂದರೆ ನಿಮಗೆ ಅಪ್ರೂವಲ್ ಆಗಲಿಕ್ಕೆ ಒಂದು ಸುಮಾರು ದಿನ ಆದರೆ ಅಪ್ರೂವಲ್ ಆಗುತ್ತೆ. ಒಂದು ವೇಳೆ ಎಡಿಟ್ ಆಪ್ಷನ್ ನೀವು ಮಾಡಿಕೊಂಡಿಲ್ಲಪ್ಪ ಅಂದರೆ ನಿಮ್ಮದು ಪೆಂಡಿಂಗ್ ಆಗೇ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ನೀವು ಹೊಸಬ್ರು ಸ್ನೇಹಿತರೆ, ಹೊಸಬ್ರು ಅಪ್ಲಿಕೇಶನ್ ಹಾಕಿದ್ದೀರಿ, ಅವರು ಅಪ್ರೂವಲ್ ಆಗ ಆಗದೇ ಇರತಕ್ಕಂಥವ್ರು ಈ ರೀತಿ ಮಾಡಿದರೆ ನಿಮ್ಮ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಯಾವುದೇ ಒಂದು ಥರದ ಡೌಟ್ಗಳು ಅಥವಾ ಸಮಸ್ಯೆಗಳಿದ್ದರೆ ನನ್ನ ಹಿಂದಿನ ವಿಡಿಯೋದಲ್ಲಿ P M Vishwakarma toll free ನಂಬರನ್ನು ಕೊಟ್ಟಿದ್ದೀನಿ. ಆ ಟಾಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.